ವೈದ್ಯರ ನಿರ್ಲಕ್ಷ್ಯ ಆರೋಪ, ಬಾಣಂತಿ ಮಹಿಳೆ ಸಾವು, ಕುಟುಂಬಸ್ಥರಿಂದ ಆಸ್ಪತ್ರೆ ಮುಂದೆ ಪ್ರತಿಭಟನೆ. ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಬಾಣಂತಿ ಮಹಿಳೆಯೊಬ್ಬಳು ಮೃತಪಟ್ಟಿದ್ದು, ಕುಟುಂಬಸ್ಥರು ಖಾಸಗಿ ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸಿದ ಪ್ರಸಂಗ ಇಂದು ಮಂಗಳವಾರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಬೀದರ್ ನಗರದಲ್ಲಿ ಜರುಗಿದೆ. ಬೀದರ್ ನಗರದ ಎಫ್ ಪಿ ಎ ಖಾಸಗಿ ಆಸ್ಪತ್ರೆ ಬಳಿ ಕುಟುಂಬಸ್ಥರು ಪ್ರತಿಭಟನೆ ಮುಂದುವರಿಸಿದ್ದಾರೆ. ಬೀದರ್ ತಾಲೂಕಿನ ಚಿಮ್ಕೋಡು ಗ್ರಾಮದ ನಿವಾಸಿಯಾಗಿರುವ ಇಪ್ಪತ್ತಾರು ವರ್ಷದ ಮಹಿಳೆ ಮೀನಾಕ್ಷಿ ಎನ್ನುವಾಕೆಯನ್ನು ನಿನ್ನೆ ಸೋಮವಾರ ಸಂತಾನಹರಣ ಚಿಕಿತ್ಸೆಗಾಗಿ ಬೀದರ್ ನಗರದ ಖಾಸಗಿ ಆಸ್ಪತ್ರೆಯಾಗಿರುವ ಎಫ್ ಪಿ ಎ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಸೋಮವಾರವೇ ಸಂತಾನಹರಣ ಶಸ್ತ್ರಚಿಕಿತ್ಸೆ ಸಹ ನಡೆಸಲಾಗಿತ್ತು. ಆದರೆ ಇಂದು ಮಂಗಳವಾರ ಮಧ್ಯಾಹ್ನ ಮಹಿಳೆಯು ಶೌಚಕ್ಕೆಂದು ತೆರಳುವ ಸಂದರ್ಭದಲ್ಲಿ ಏಕಾಏಕಿಯಾಗಿ ಕುಸಿದು ಬಿದ್ದಿದ್ದು, ಕುಸಿದು ಬಿದ್ದು ತೀವ್ರವಾಗಿ ಅಸ್ವಸ್ಥಗೊಂಡಿರುವ ಮಹಿಳೆಗೆ ಖಾಸಗಿ ಆಸ್ಪತ್ರೆಯ ವೈದ್ಯರ ಸಲಹೆ ಮೇರೆಗೆ ಬೀದರ್ ನಗರದ ಜಿಲ್ಲಾ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿತ್ತು. ಆದರೆ ಜಿಲ್ಲಾ ಆಸ್ಪತ್ರೆಗೆ ಹೋದ ನಂತರ ಅಲ್ಲಿಯ ವೈದ್ಯರು ಮಹಿಳೆ ಮೃತಪಟ್ಟಿದ್ದಾಳೆ ಎಂದು ಘೋಷಿಸಿದರು. ಮಹಿಳೆ ಸಾವಿಗೆ ಖಾಸಗಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯವೇ ಪ್ರಮುಖ ಕಾರಣ ಎಂದು ಆರೋಪಿಸಿದ ಆಕೆಯ ಕುಟುಂಬಸ್ಥರು ಹಾಗೂ ಸಂಬಂಧಿಕರು ದಿಢೀರ್ನೆ ಖಾಸಗಿ ಆಸ್ಪತ್ರೆಯ ಬಳಿ ಇಂದು ಮಂಗಳವಾರ ರಾತ್ರಿ ಮೃತ ಮಹಿಳೆಯ ಶವದೊಂದಿಗೆ ಖಾಸಗಿ ಆಸ್ಪತ್ರೆಗೆ ಆಗಮಿಸಿ ಆಸ್ಪತ್ರೆ ಮುಂದೆ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬಾಣಂತಿ ಮಹಿಳೆ ಸಾವಿಗೆ ಕಾರಣವಾಗಿರುವ ಖಾಸಗಿ ಆಸ್ಪತ್ರೆಯ ವೈದ್ಯರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಜೊತೆಗೆ ತಮಗೆ ನ್ಯಾಯ ಕಲ್ಪಿಸಿಕೊಡಬೇಕು ಎಂದು ಪ್ರತಿಭಟನಾ ನಿರತ ಮೃತ ಮಹಿಳೆಯ ಸಂಬಂಧಿಕರು ಒತ್ತಾಯಿಸಿದ್ದಾರೆ.
ಇದ್ರಿಂದ ಇದು ಮಕ್ಕಳದ್ದು ಆಪ್ರೇಷನ್ ಮಾಡ್ಕೋಬೇಕಂತೇಳಿ ಕರ್ಕೊಂಬಂದೇವ್ರಿ ಇಲ್ಲಿಗೆ. ಕರ್ಕೊಂಡ್ ಬಂದಾದ್ಮೇಲೆ ನಿನ್ನ ಬಿ ಪಿ ಶುಗರು ಅದೆಲ್ಲ ಕರೆಕ್ಟ್ ಇತ್ರಿ ಹುಡುಗಿದು. ಆಪ್ರೇಷನ್ ಎಲ್ಲ ಚಂದ ಮಾಡ್ಯಾರ್ರಿ ಡಾಕ್ಟರ್ಸ್. ಆಪ್ರೇಷನ್ ಎಲ್ಲ ಆಗಾದ್ಮೇಲೆ ಇವತ್ತು ಮಧ್ಯಾಹ್ನ ಹಿಡ್ದು ಮಧ್ಯಾಹ್ನಕ್ಕೆ ಏನಂತಂದ್ರ ಅಂತಂತಂದ್ರ ಹುಡುಗಿ ಎಲ್ಲ ಸರಿಗಳ, ಏನು ಪ್ರಾಬ್ಲಮ್ ಇಲ್ಲ ಹುಡುಗಿಗೆ, ಎಲ್ಲ ಆರಾಮಳ ಅಂತೇಳಿ ನಮಗೆ ಹೇಳ್ಯಾರ ಸರ್ ಅವರು. ಹನ್ನೆ ಸುಮಾರು ಹನ್ನೆರಡು ಗಂಟೆಗಂಗೆ ಹೇಳ್ಯಾರ್ರಿ. ಅದಾದ್ಮೇಲೆ ಈಗ ಸಾಯ ಆ ಎರಡೂವರೆ ಎರಡು ಗಂಟೆ ಎರಡೂವರೆ ಗಂಟೆಗೆ ಹಂಗೆ ಒಂದು ಇಂಜೆಕ್ಷನ್ ಏನೋ ಕೊಟ್ರಂತ್ರಿ ಅವರು. ಆ ಟೈಮ್ನಾಗ ನಾವು ಇಲ್ಲಿ ಇರಲಿಲ್ಲ. ಇಂಜೆಕ್ಷನ್ ಏನೋ ಕೊಟ್ರಂತ ಸರ್. ಅದು ಇಂಜೆಕ್ಷನ್ ಕೊಟ್ಟ ಅದು ಕೊಟ್ಟಿನ ಹಿಡ್ಕೊಂಡು ನಮ್ದು ಪೇಷಂಟ್ಕ ಇದು ಸುಸ್ತು, ಬಾಡಿ ಸುಸ್ತು ಬೆಳ್ಕೋತ ಬಂದ ಸರ್ ಅವ್ರದ್ದು. ಅದೇನಾಗ್ಯದ ಅಂತಂದ್ರ ಎರಡೂವರೆಗೆ ಹಂಗ ನಮಗೆ ಫೋನ್ ಹಚ್ಚಿ, ನಮ್ಮ ತಮ್ಮ ಇಲ್ಲಿ ಇದ್ದೀನ್ರಿ, ಫೋನ್ ಹಚ್ಬಿಟ್ಟು ಅಣ್ಣ ಈ ಥರ ಹಾಕಿ ಮಾತಾಡಲ್ಲ ಹೊಂಟಾಳ ಬರ್ರಿ ನೀವು ಎಲ್ಲರೂ ಅಂತಂತಂದ್ರೆ ನಾವು ಇಲ್ಲಿ ಬರೋ ತನ ಸರ್ ನಮ್ಮ ಪೇಷಂಟ್ ಡೆತ್ ಆಗಿಂದಿತ್ತು ಸರ್. ಇಲ್ಲಿ ಜೀವ ಆಲ್ರೆಡಿ ಇಲ್ಲೇ ಹೋಗಿದ್ದಿತ್ತು. ಅವ್ರು ಹಾಸ್ಪಿಟಲ್ದವ್ರು ಏನ್ ಮಾಡ್ಯಾರ ಅಂತಂತಂದ್ರ ಆಂಬುಲೆನ್ಸ್ ಅವರೇ ಕರ್ಸ್ಯಾರ ಸರ್. ಡಿಸ್ಚಾರ್ಜ್ ಸಮರಿ ಮೇಲೆ ಸೈನ್ ತಕೊಂಡಿಲ್ಲ ಏನಿಲ್ಲ, ಆಂಬುಲೆನ್ಸ್ ಅದು ಕರ್ಸಿ ಅವರೇ ಇಲ್ಲಿಂದ ಎಲ್ಲಾರ ತಕೊಂಡ್ ಹೋಗ್ರಿ ಅಂತೇಳಿ ನಮಗ್ ಹೇಳಿದ್ರು ಸರ್. ಅದಕ್ಕೆ ನಾವೇನ್ ಮಾಡೀವಿ ಅಂತಂದ್ರೆ ಸೀದಾ ಗೌರ್ಮೆಂಟ್ ಹಾಸ್ಪಿಟಲ್ ತಕೊಂಡ್ ಹೋಗಿದ್ದೇವೆ ಸರ್. ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲ್ ತಕೊಂಡ್ ಹೋಗಾದ್ಮೇಲೆ ಅಲ್ಲಿ ಜಸ್ಟ್ ಒಳಗ್ ನಾವು ತಕೊಂಡ್ ಹೋಗಿದ್ದೇವೆ ಸರ್. ಡಾಕ್ಟರ್ಸ್ಗಳು ನೋಡಿ ಇದು ಬಾಡಿ ಡೆತ್ ಆಗ್ಯದ, ಇದು ತಕೊಂಡು ನೀವು ಹೋಗ್ರಿ ಅಂತೇಳಿ ಹೇಳಿದ್ರು ಸರ್ ಅವ್ರು.
ಆ, ಹೇಳ್ರಿ ಹೇಳ್ತಿಲ್ಕಿ ಮತ್ತೆ ನಾವೇನ್ ಮಾಡಿದೇವು ಸರ್, ಸೀದಾ ಬಾಡಿ ಇಲ್ಲಿ ತಂದಿದೇವ್ರಿ. ನಮ್ದು ಆ, ಇಪ್ಪತ್ತೈದು ವರ್ಷ ಹುಡುಗಿ ಹೇಳ ಸರ್, ಆಕಿ ನಾಲ್ಕು ಮಕ್ಕಳವ. ಆ ಮಕ್ಕಳಿಗೆ ಪರಿಹಾರ ಕೊಡ್ಬೇಕು ಸರ್. ಆಕಿ ಹುಡುಗಿಗೆ ನ್ಯಾಯ ಸಿಗ್ಬೇಕು. ನಾವು ಸರ್ಕಾರದಿಂದ ನಾವು ಬೇಡಿಕೆ ಇಟ್ಟಿದ್ದೇವೆ, ಇಪ್ಪತ್ತೈದು ಲಕ್ಷ ರೂಪಾಯಿ ನೆಟ್ ಕ್ಯಾಶ್ ಅವ್ರಿಗೆ ಇಲ್ಲಿ ಕೊಡ್ಬೇಕು. ಮತ್ತು ಆರೋಪಿಗಳು ಏನ್ ಹರ ಅವ್ರಿಗೆ ಎಲ್ಲರಿಗೆ ನಮ್ಮ ಎದುರ ಬಂಧಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತೇಳಿ ನಾವು ನಮ್ಮ ಬೇಡಿಕೆ ಇಟ್ಟಿದ್ದೇವೆ ಸರ್. ಆ, ಆ ಹುಡುಗಿಗೆ ನ್ಯಾಯ ಸಿಗೋತನ, ಮಕ್ಕಳಿಗೆ ನ್ಯಾಯ ಸಿಗೋತನ ನಾವ್ ಇಲ್ಲಿಂದ ಯಾರು ಹೇಳಲ್ಲ ಸರ್. ಈ ಇದೇನು ಪಿ ಎಫ್ ಎ ಏನು ಫ್ಯಾಮಿಲಿ ಪ್ಲಾನಿಂಗ್ ಇದು ಅದಲ್ರಿ, ಆಪರೇಷನ್ ಮಾಡೋದು, ಇದು ಇದು ಬ್ಲಾಕ್ ಲಿಸ್ಟ್ನಾಗ ಹಾಕಿದ್ದು ಬಂದ್ ಮಾಡ್ಬೇಕು ಸರ್. ಇದು ನಮ್ಮ ಬೇಡಿಕೆ ಅದ ರೀ.
ಆ ಹುಡುಗಿ ಹೆಸ್ರು ಏನದ ರೀ?
ಏನ್ ಸರ್?
ಮೀನಾಕ್ಷಿ.
ಮೀನಾಕ್ಷಿ ಅದ ಸರ್.
ಯಾವ್ರ ಆಕಿ?
ಅವ್ರದ್ದು ಇಲ್ಲಿ ಚಿಮ್ ಚಿಮ್ಕೋಡ್ ಅದ ಸರ್.
ಹ್ಮ್.
ಹುಡುಗಿಯವ್ರು ಚಿಮ್ಕೋಡ್ ಅದ ರೀ. ತವ್ರ ಮನೆ ಚಿದ್ರಿ ಸರ್ ಹುಡುಗಿದು.
ಡೆಲಿವರಿ ಆಗಿ ಎಷ್ಟು ದಿನ ಆಗೈತೆ ರೀ?
ಡೆಲಿವರಿ ಆಗಿ ಇಪ್ಪತ್ತೈದು ದಿವಸ ಆಯ್ತು ಸರ್. ಈಗ ಇಪ್ಪತ್ತು ದಿವಸದ ಕೂಸದ ಸರ್.
ಹಾಂ. ಹ್ಮ್ ಇಪ್ಪತ್ತೈದು ದಿನ ಆದ್ಮೇಲೆ ನಿಮ್ಗೆ ಫ್ಯಾಮಿಲಿ ಇದಕ್ಕೆ ಮಾಡ್ಸೋಕೆ ಕರ್ಸಿದ್ರು ಅವರು?
ಹಾ, ಕರ್ಸಿರ್ ಸರ್ ಅವರೇ. ನಾವು ಒಂದ್ಸರ್ತಿ ಡೆಲಿವರಿ ಆದ್ಮೇಲೆ ಕೇಳೋಗಿದ್ದೇವೆ ಸರ್.
ಹಾಂ.
ಕೇಳೋಗ್ಮೇಲೆ ಡೇಟ್ ಕೊಟ್ರ ಸರ್ ಅವ್ರ. ಅವ್ರ ಕೊಟ್ಟಿನ ಡೇಟಿಗೆ ನಾವು ಬಂದಿದ್ದೇವ್ರಿ.
ಹಾಂ.
ಬ ಬಂದಾದ್ಮೇಲೆ ಆಪರೇಷನ್ ಎಲ್ಲ ಕರೆಕ್ಟ್ ಆಗ್ಯದ ಸರ್.
ಅಂದ್ರೆ ಆಪರೇಷನ್ ಮಾಡೋ ಟೈಮ್ದಾಗ ಎಲ್ಲ ಓಕೆ ಅಂತ ಹೇಳಿದ್ರು ಅವರು?
ಎಲ್ಲ ಓಕೆ ಅಂತ ಹೇಳ್ಯಾರ ಸರ್. ಆಲ್ರೆಡಿ ಅವ್ರು ಮತ್ತೆ ಅವ್ರ ಬಲ್ಲಿ ಏನು ಟ್ರೀಟ್ಮೆಂಟ್ ಏನೇನ್ ಟ್ರೀಟ್ಮೆಂಟ್ ಕೊಟ್ಟಾರ ಅದು ತಕೊಂಬರ್ರಿ ಅಂತೇಳಿ ಹಾಸ್ಪಿಟಲ್ನಾಗ, ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಅಂದ್ರೆ ನಾವು ಇಲ್ಲಿ ಬಂದೇವು ಸರ್ ತಗೊಲಕ್ರಿ. ಟ್ರೀಟ್ಮೆಂಟ್ ಏನೇನ್ ಕೊಟ್ರ ಕೊಡ್ರಿ, ಅದು ನೀವು ಟ್ರೀಟ್ಮೆಂಟ್ ಕೊಟ್ಟಿಂದು ಚಿಟ್ಟಿ ಕೊಡ್ರಿ ಅಂತಂದ್ರೆ ಅವರೆಲ್ಲ ಮುಚ್ಚಿಟ್ರ ಸರ್. ಅವ್ರು ಯಾವ್ದು ಒಂದ್ ಚಿಟ್ಟಿನೂ ಕೊಟ್ಟಿಲ್ಲ ಸರ್ ಅವ್ರು ನಮಗೆ.
ಅಂದ್ರೆ ಆಪರೇಷನ್ ಆದ್ಮೇಲೆ ನಿಮ್ ಕೂಡ ಎಲ್ಲ ಚೆನ್ನಾಗಿ ಮಾತಾಡಿದ್ರ?
ನಮ್ ಸರಿ ಸರಿಯಾಗೆ ಮಾತಾಡ್ಯಾರ ಸರ್. ನಾಷ್ಟಾ ಊಟ ಅದೆಲ್ಲ ಸರಿಯಾಗೆ ಮಾಡ್ಯಾಳ್ರಿ. ಎರಡೂವರೆ ತನಕ, ಎರಡ್ ಗಂಟೆ ಎರಡೂವರೆ ಗಂಟೆ ತನಕ ಚಂದ ಮಾತಾಡ್ಕೊತ ಚಂದ ಇದ್ದಳು ಸರ್.
ಹ್ಮ್.
ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಬಾಡಿ ಸುಸ್ತಾಕೋತ ಬಂದದ್ರಿ. ಬಾ ಅವಾಗಿನ ಹಿಡಿದ್ರೆ ಪ್ರಾಬ್ಲಮ್ ಆಗ್ಯದ ಸರ್.
ಯಾವ?